Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಒಬ್ಬ ಮಹಾನ್ ಸಂಗೀತ ನಿರ್ದೇಶಕನ ಬಗ್ಗೆ ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಅವರೆಂದರೆ ಮಹಾನ್ ಸಂಗೀತ ನಿರ್ದೇಶಕ ಶ್ರೀ ವಿಜಯ್ ಭಾಸ್ಕರ್ ರವರು. ಇವರು ದಿನಾಂಕ ಮೂರು ಮಾರ್ಚ್ ಎರಡು ಸಾವಿರದ ಎರಡರಲ್ಲಿ ನಿಧನ ಹೊಂದಿದರು ಮತ್ತು ವಿಜಯ್ ಭಾಸ್ಕರ್ ಅವರು ಸೆಪ್ಟೆಂಬರ್ ಏಳು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಅವರು ಪ್ರಸಿದ್ಧ ಆರ್ಕಾಟ್ ಮೊದಲಿಯಾರ್ ಕುಟುಂಬದವರು. ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೀತ ಕಲಿಯಲು ಆರಂಭಿಸಿದರು. ಗೋವಿಂದ ಬಾಪೆ ಅವರಲ್ಲಿ ಹಿಂದೂಸ್ತಾನಿ ಸಂಗೀತ ಕಲಿತರು. ಅವರಿಗೆ ಕರ್ನಾಟಕ ಸಂಗೀತದ ಸೂಕ್ಷ್ಮತೆಗಳ ಬಗ್ಗೆ ಕೂಡ ತಿಳಿದಿತ್ತು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ, ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಮಿನುಗುತಾರೆ, ಹಾಡೊಂದು ಹಾಡುವೆ ನೀ ಕೇಳ ಮಗುವೆ, ನಿನ್ನೊಲುಮೆ ನಮಗಿರಲಿ ತಂದೆ, ಏ ಕೈ ಹಿಡಿದು ನೀ ನಡೆಸು ಮುಂದೆ. ಹಾವಿನ ದ್ವೇಷ ಹನ್ನೆರಡು ವರ್ಷ, ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ, ನನ್ನ ರೋಷ ನೂರು ವರ್ಷ. ಭಾವವೆಂಬ ಹೂವು ಅರಳಿ, ಗಾನವೆಂಬ ಹೂವು ಅರಳಿ, ವೇದಾಂತಿ ಹೇಳಿದನು ಮಣ್ಣೆಲ್ಲ ಒಂದು ಒಂದು, ಕವಿಯೊಬ್ಬ ಹಾಡಿದನು ಹೆಣ್ಣೆಲ್ಲ ಮಣ್ಣು ಮಣ್ಣು. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದ ಎಲೆ ಎಲೆ ಮೇಲೆ, ಗಗನವು ಎಲ್ಲೋ ಭೂಮಿಯು ಎಲ್ಲೋ, ಗಗನವು ಎಲ್ಲೋ ಭೂಮಿಯು ಎಲ್ಲೋ. ಇಂತಹ ಹಾಡುಗಳನ್ನು ಕೇಳಿದಾಗ ನೆನೆದಾಗ ನಮಗೆ ಕಾಣುವುದು ಅದರ ಹಿಂದಿನ ಶ್ರೇಷ್ಠ ಕೆಲಸದ ನಿರ್ದೇಶಕ, ಸಂಗೀತ ನಿರ್ದೇಶಕ ಶ್ರೀ ವಿಜಯ ಭಾಸ್ಕರ್ ಎಂಬ ಸಂಗೀತ ಮಾಂತ್ರಿಕ. ವಿಜಯ ಭಾಸ್ಕರ್ ಅವರು ಆರಂಭದಲ್ಲಿ ನೌಶಾದ್, ಮದನ್ ಮೋಹನ್ ಅವರಂಥ ಶ್ರೇಷ್ಠ ಸಂಗೀತ ನಿರ್ದೇಶಕರ ಗಡಿಯಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಸಹಾಯಕರಾಗಿ ಕೆಲಸವನ್ನು ಮಾಡಿದರು. ಮುಂಬೈಯಲ್ಲಿ ಕೈತುಂಬ ಕೆಲಸ ಹೊತ್ತು ಹಿಂದಿ ಚಿತ್ರರಂಗದಲ್ಲಿ ಮುಳುಗಿ ಹೋಗಿದ್ದರು. ಒಮ್ಮೆ ಮುಂಬೈನ ಮಾತುಂಗ ಹೋಟೆಲಿನಲ್ಲಿ ವಿಜಯ ಭಾಸ್ಕರ್ ತಮ್ಮ ಗೆಳೆಯರೊಂದಿಗೆ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ಮತ್ತು ಗೆಳೆಯರೊಂದಿಗೆ ಹರಟೆ ಹೊಡೆಯುತ್ತಿದ್ದಾಗ ಈ ಗೆಳೆಯರ ಕನ್ನಡ ಸಂಭಾಷಣೆ ಕೇಳಿ ಬಿ ಆರ್ ಕೃಷ್ಣಮೂರ್ತಿಯವರು ತಮ್ಮ ಪರಿಚಯವನ್ನು ಅವರಿಗೆ ಹೇಳಿಕೊಂಡರು ಮತ್ತು ಅವರ ಜೊತೆ ಸೇರಿ ಮಾತು ಹರಟೆಗೆ ಮುಂದುವರಿಸಿದರು. ಬಿ ಆರ್ ಕೃಷ್ಣಮೂರ್ತಿ ಅವರು ಆರ್ ನಾಗೇಂದ್ರ ರಾಯರ ಶ್ರೀರಾಮಪೂಜಾ ಚಿತ್ರಕ್ಕೆ ಸಂಗೀತ ನೀಡಲು ವಿಜಯ ಭಾಸ್ಕರ್ ಅವರನ್ನು ಆಹ್ವಾನಿಸಿದರು. ಹೀಗೆ ವಿಜಯ ಭಾಸ್ಕರ್ ಅವರು ಬೆಂಗಳೂರಿಗೆ ಬಂದರು. ಬಿ ಆರ್ ಪಂತುಲು ಅವರ ಬಳಿ ಸಹಾಯಕರಾಗಿದ್ದ ಪುಟ್ಟಣ್ಣ ಕಣಗಾಲರು ಸಹ ತಮ್ಮ ಬೆಳ್ಳಿ ಮೋಡ ಚಿತ್ರಕ್ಕೆ ಸಂಗೀತ ನಿರ್ದೇಶಿಸಲು ಅವಕಾಶ ಮಾಡಿಕೊಟ್ಟರು ವಿಜಯ ಭಾಸ್ಕರ್ ಅವರಿಗೆ. ಬೆಳ್ಳಿ ಮೋಡ ಚಿತ್ರದ ಮೂಲಕ ವಿಜಯ ಭಾಸ್ಕರ್ ಸ್ವತಂತ್ರ ಸಂಗೀತ ನಿರ್ದೇಶಕರಾದರು. ಪುಟ್ಟಣ್ಣರಂತಹ ಶ್ರೇಷ್ಠ ನಿರ್ದೇಶಕರ ಜೊತೆಗೂಡಿ ಶ್ರೇಷ್ಠ ಸಂಗೀತ ನೀಡಿದರು. ಬೆಳ್ಳಿ ಮೋಡ ಚಿತ್ರದ ಗೀತೆಗಳನ್ನು ಕನ್ನಡ ಚಿತ್ರರಂಗದ ಶ್ರೇಷ್ಠ ಹಾಡುಗಳ ಸಾಲಲ್ಲಿ ಎಂದೆಂದಿಗೂ ವಿರಾಜಮಾನರಾಗಿರುವಂತೆ ಮಾಡಿದ್ದು ಸ್ವಂತ ಕತೆ. ದಾರಾ ಬೇಂದ್ರೆ ಅವರ ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ಎಂಬ ಗೀತೆಯಂತೂ ಶ್ರೇಷ್ಠ ಗೀತೆಗಳಲ್ಲಿ ಒಂದಾಗಿದೆ ಹಾಗೂ ವಿರಾಜಮಾನವಾಗಿದೆ. ಅದೇ ರೀತಿ ಶರಪಂಜರದ ಬೇಂದ್ರೆಯವರ ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ, ಮಾನಸ ಸರೋವರದಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ವೈಜಾಂತಿ ಹೇಳಿದನು ಮಣ್ಣೆಲ್ಲ ಹೊನ್ನು ಹೊನ್ನು ಹಾಡು ಕೂಡ ತುಂಬಾ ಸ್ಮರಣೀಯವಾಗಿರ್ತಕ್ಕಂತಹ ಗೀತೆಯಾಗಿದೆ. ಪುಟ್ಟಣ್ಣ ಮತ್ತು ವಿಜಯ ಭಾಸ್ಕರ್ ಅವರ ಜೋಡಿ ಬೆಳ್ಳಿ ಮೋಡದಿಂದ ಜೊತೆಗೂಡಿ ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು, ಉಪಾಸನೆ, ಶುಭಮಂಗಳ, ಕಥಾಸಂಗಮ ಮುಂತಾದ ಅವಿಸ್ಮರಣೀಯ ಚಿತ್ರಗಳನ್ನು ತಂದಿತು. ಪುಟ್ಟಣ್ಣನವರ ಚಿತ್ರಗಳಿಗೆ ಆರಂಭದಲ್ಲಿ ವಿಜಯ ಭಾಸ್ಕರ್ ಅವರು ಮಾನಮಚ್ಚದೆ ಮಾಡದೆ ಸತತುಕಾರಾನ್, ರಾಣಿ ಹೊನ್ನಮ್ಮ ಮುಂತಾದ ಚಿತ್ರಗಳಿಗೆ ಒಳ್ಳೆಯ ಸಂಗೀತ ನೀಡಿ ಅಪಾರ ಜನಮಣಿ ಮನ್ನಣೆಯನ್ನು ಗಳಿಸಿ ಜನಪ್ರಿಯರಾದರು. ಭಾರತದ ಶ್ರೇಷ್ಠ ಚಿತ್ರ ನಿರ್ದೇಶಕರಲ್ಲಿ ಒಬ್ಬರೆನಿಸಿರುವ ಶ್ರೀ ವಿಜಯ ಭಾಸ್ಕರ್ ಅವರು ಮಲಯಾಳದ ಅಡೂರು ಗೋಪಾಲಕೃಷ್ಣನ್ ಅವರ ಎಲ್ಲ ಚಿತ್ರಗಳಿಗೂ ವಿಜಯ ಭಾಸ್ಕರ್ ಅವರೇ ಸಂಗೀತ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ನಂತರ ಕಲಾತ್ಮಕ ಚಿತ್ರಗಳ ಸಾಲಿನಲ್ಲಿ ಪ್ರತಿಷ್ಠಿತ ಎನಿಸಿರುವ ಎನ್ ಲಕ್ಷ್ಮೀನಾರಾಯಣ ಅವರು ನಾಂದಿ ಮತ್ತು ಲಂಕೇಶ್ ಅವರ ಎಲ್ಲಿಂದಲೋ ಬಂದವರು ಸಹ ವಿಜಯಭಾಸ್ಕರ್ ಅವರ ಸ್ಮರಣೀಯ ಸಂಗೀತಕ್ಕೆ ಒಂದು ಕೊಡುಗೆಯಾಗಿದೆ. ಸಂಗೀತದಿಂದ ಅಪಾರ ಜನಪ್ರಿಯತೆ ಪಡೆದಿರುವಂತಹ ವಿಜಯಭಾಸ್ಕರ್ ಅವರು ಹಿಂದಿಯಲ್ಲಿ ಜಿ ವಿ ಅಯ್ಯರ್ ಅವರ ವಿವೇಕಾನಂದ ಚಿತ್ರಕ್ಕೂ ಕೂಡ ವಿಜಯಭಾಸ್ಕರ್ ಸಂಗೀತ ನೀಡಿದ್ದಾರೆ. ಹೀಗಾಗಿ ಇವರು ಆರುನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ಸಂಯೋಜಿಸಿದ್ದಾರೆ. ರಾಬರ್ಟ್ ಕ್ಲೈವ್ ಎಂಬ ಇಂಗ್ಲಿಷ್ ಚಿತ್ರದ ಸಂಗೀತ ನಿರ್ದೇಶನಕ್ಕೆ ಇಂಗ್ಲೆಂಡಿಗೂ ಸಹ ಹೋಗಿ ಬಂದರು. ತಮಿಳು, ತೆಲುಗು, ಮಲಯಾಳಂ, ತುಳು, ಕೊಂಕಣಿ, ಮರಾಠಿ ಚಿತ್ರಗಳಿಗೂ ಅವರು ಸಂಗೀತವನ್ನು ನೀಡಿದ್ದಾರೆ. ಸಂಗೀತ ಪ್ರಧಾನ ಚಿತ್ರವಾದ ಮಲಯ ಮಾರುತ ಚಿತ್ರದ ಸಂಗೀತ ವಿಜಯಭಾಸ್ಕರ್ ಅವರಿಗೆ ಸಂಗೀತ ಲೋಕದಲ್ಲಿ ಪ್ರತಿಷ್ಠಿತವೆನಿಸಿದ ಸುರ್ಸಿಂಗಾರ್ ಸಂಸದ್ ಪ್ರತಿಷ್ಠಿತ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಇದಲ್ಲದೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿಯೂ ಕೂಡ ರಾಜ್ಕುಮಾರ್ ಪ್ರಶಸ್ತಿ, ಬೆಳ್ಳಿಮೋಡ, ಯಾವ ಜನ್ಮದ ಮೈತ್ರಿ, ಸಂಕಲ್ಪ, ಧರಣಿ ಮಂಡಲ ಮಧ್ಯದೊಳಗೆ, ಮುರಳಿ ಗಾನ ಅಮೃತಪಾನ, ಪತಿತ ಪಾವನಿ ಚಿತ್ರಗಳಲ್ಲಿನ ಶ್ರೇಷ್ಠ ಸಂಗೀತಕ್ಕೆ ಪ್ರಶಸ್ತಿ ತಂದಿದೆ. ವಿಭಿನ್ನ ಪ್ರತಿಭೆಗಳ ಸಾಲಿನಲ್ಲಿ ಸೇರುವ K S L Swamy, Kasturi Shankar, B R Chhaya, Sudarshan, Vishnuvardhan ಅವರ ಧ್ವನಿಯನ್ನು ಹಿನ್ನೆಲೆ ಗಾಯನಕ್ಕೆ ವಿಜಯಭಾಸ್ಕರ್ ಅವರು ಅಳವಡಿಸಿದ ರೀತಿ ಕೂಡ ವಿಶಿಷ್ಟವಾಗಿರ್ತಕ್ಕಂಥದ್ದು. ಕೆ ಎಸ್ ಎಲ್ ಸ್ವಾಮಿಯವರು ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು ಎಂಬ ಗೀತೆಯನ್ನು ಕೂಡ ಹಾಡಲು ಅವರೇ ಕಾರಣರಾಗಿದ್ದಾರೆ. ಅದೇ ರೀತಿ ಬಿ ಆರ್ ಛಾಯಾ ಅವರ ಧ್ವನಿಯಲ್ಲಿ ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಎಂಬ ಹಾಡನ್ನು ಮತ್ತು ಸುದರ್ಶನ್ ರವರ ಧ್ವನಿಯಲ್ಲಿ ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ ಹಾಡನ್ನು ಕೂಡ ಹಾಡಿಸಿದ್ದಾರೆ. ಮತ್ತು ವಿಷ್ಣುವರ್ಧನ್ ಅವರ ಶೈ ಧ್ವನಿಯಲ್ಲಿ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ ಹಾಯಾಗಿರೋಕೆ. ಹೀಗೆ ಪ್ರತಿಯೊಂದು ವ್ಯಕ್ತಿಗಳ ಧ್ವನಿಯನ್ನು ಹೇಗೆ ತನ್ನದಾದ ರೀತಿಯಲ್ಲಿ ಪಡೆದುಕೊಳ್ಳಬಹುದೆಂಬುದಕ್ಕೆ ವಿಜಯಭಾಸ್ಕರ್ ಅವರು ಶ್ರೇಷ್ಠ ಸ ನಿರ್ದೇಶಕರಾಗಿದ್ದಾರೆ. ಹೀಗೆ ತಮ್ಮ ಸಂಗೀತದ ಸಾಧನೆಗಳಿಂದ ಅಮರರಾದ ವಿಜಯಭಾಸ್ಕರ್ ಅವರು ತಮ್ಮ ಬೆಂಗಳೂರು ನಿವಾಸದಲ್ಲಿ ಎರಡ್ ಸಾವಿರದ ಎರಡರ ಮಾರ್ಚ್ ಮೂರರಂದು ನಿಧನರಾದರು. ಈ ಮಹಾನ್ ಸಂಗೀತರ ನಿರ್ದೇಶಕರ ಆತ್ಮಕ್ಕೆ ನಮ್ಮ ಸ್ಮರಣೀಯ ನಮನವಾಗಿರಲಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿರಲಿ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.